ಟೈಮ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ಆಗಿದೆ. ವಿಹಾನ್ ಅವ್ರ ಪಪ್ಪ ಚಹಾ ಕುಡಿದು ಹೋದರು ಕಂಪ್ನಿಗೆ. ನಮ್ಮ ವಿಹಾನ್ ಗುಂಡ ಇನ್ನೂ ಮಲ್ಕೊಂಡಿದ್ದಾನೆ. ನೆನ್ನೆ ನೈಟ್ ಬಿಗ್ ಬಾಸ್ ನೋಡಿ ಮಲಗೋಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಟೆನ್ ಟೆನ್ ತರ್ಟಿ ಆಗಿತ್ತು. ಹೋಮ್ವರ್ಕ್ ಎಲ್ಲ ಮುಗಿಸ್ದ. ಅವ್ರ ಪಪ್ಪ ಅವ್ನ ಟೈಮ್ ಟೇಬಲ್ ಪ್ರಕಾರ ಹೋಮ್ವರ್ಕ್ ಜೋಡಿಸಿ ಹೋದರು. ನೆನ್ನೆ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಕರೆಂಟ್ ಲೋ ವೋಲ್ಟೇಜ್ ಇರೋದ್ರಿಂದ ಆಗಲಿಲ್ಲ ಮಾಡೋಕ್ಕೆ. ಸೊ ಈಗ ಮಾಡಬೇಕು. ಚಹಾ ಮಾಡಿ ಕುಡಿದೆ. ಈಗ ಸಾರು ಬಿಸಿ ಮಾಡಬೇಕು, ತಿಳಿ ಸಾರು. ಸೊ ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ತುಂಬ ದಿನದಿಂದ ಪುಳಿಯೋಗರೆ ಮಾಡಿರಲಿಲ್ಲ, ಹಾಗಾಗಿ ಪುಳಿಯೋಗರೆ ಪ್ಯಾಕೆಟಿನೂ ಇತ್ತು. ಸೊ ನೋಡೋಣ, ರೈಸಿಗೆ ಇಟ್ಬಿಟ್ಟು ಪುಳಿಯೋಗರೆ ಮಾಡ್ತೀನಿ ತಿಂಡಿಗೆ. ಪುಳಿಯೋಗರೆ ಪ್ಯಾಕೆಟ್ ಇದೆಯಾ ಅಂತ, ಹಾಂ ಪುಳಿಯೋಗರೆ ಪ್ಯಾಕೆಟ್ ಇದೆ. ಸೊ ತಿಂಡಿಗೆ ಪುಳಿಯೋಗರೆ ಮಾಡ್ತೀನಿ. ರೈಸಿಗೆ ಇಟ್ಬಿಟ್ಟು ಜಲ್ದಿ ಜಲ್ದಿ ಪುಳಿಯೋಗರೆ ಎಲ್ಲ ಹೆಚ್ಚು ಒಗ್ಗರಣೆ ಹಾಕಿ ಸ್ನಾನಕ್ಕೆ ನೀರು ಬಿಟ್ಟು ವಿಹಾನಿಗೂ ಸ್ನಾನ ಮಾಡಿ ನನಗೂ ಸ್ನಾನ ಮಾಡಿಸಿ ಆಮೇಲೆ ಬೇಗ ರೆಡಿ ಆಗ್ತೀವಿ. ಯೂನಿಫಾರ್ಮ್ ಎಲ್ಲ ಜೋಡಿಸಿಟ್ರೆ ಎದ್ದಿದ ತಕ್ಷಣ ರೆಡಿಯಾಗಿ ಹೋಗೋಕ್ಕಾಗತ್ತೆ. ನನ್ನ ಮಗ ನೋಡ್ರಿ ಈಗ ಎದ್ದಾನ. ಟೈಮ್ ಬಂದ್ಬಿಟ್ಟು ಸೆವೆನ್ ತರ್ಟಿ ಆಗೈತಿ. ಇನ್ನು ಟ್ವೆಂಟಿ ಮಿನಿಟ್ಸ್ ಒಳಗೆ ರಜಾ, ಟ್ವೆಂಟಿ ಮಿನಿಟ್ಸ್ ಒಳಗೆ ವಾಶ್ರೂಮಿಗೆ ಹೋಗಿ ಹಲ್ಲುಜ್ಜಿ ಮುಖ ತೊಳೆದು ಸ್ನಾನ ಮಾಡಿ ಹೆಂಗೆ ರೆಡಿ ಆಗ್ತೀಯೇ? ಮತ್ತು ಆಟ ಆಟ ಇಪ್ಪಟ್ಟು ಆಟ. ಇಲ್ಲೈತಿ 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 ಗಿರ್ಗಿಟ್ಲಿ ಇವನು ಫೇವ್ರೆಟ್. ತಿರುಗಿಸ್ತಾನೆ ನೋಡ್ರಿ ಈಗ. ದೂರ ಕೈಯಲ್ಲಿ ಇಟ್ಟು ತಿರುಗಿಸ್ಬೇಕು, ಮುಖ ಕೊಡಿಯತ್ತದು. ತಿರುಗಿಸು ಜೋರಾಗಿ.
ಇವತ್ತು ರಾತ್ರಿ ಹೊಡೆದಿತ್ತು.
ಹೌದಾ? ಅದಕ್ಕೆ ದೂರ ಕೈ ಮಾಡಿ ತಿರುಗಿಸ್ಬೇಕು. ಓ ವಿಹಾನ್ ನೋಡ್ರಿ ಹೊಸ ಗನ್ ಇಟ್ಕೊಂಡ್ ನಾನು. ಯಾರು ಮಾಡ್ಕೊಟ್ರ ಅದನ್ನ?
ಹಾ, ಬಸ್ ಅಷ್ಟೊತ್ತು ಮಾಡ್ತಿದ್ರಲ್ಲ, ಅದು ಪೇಪರ್ ಇಟ್ಕೊಂಡು ಅದೇ ಬಂದಿದ್ದು.
ವರುಣ್ ವರುಣ್ ಕೊಟ್ಟಲ್ಲ. ಭಾರಿ ಸಂಪಪ್ಪ ನಮ್ಮ ವಿಹಾನಿಗೆ. ಬಂದ ತಕ್ಷಣ ಬಾದುಷಾ ಸಿಗ್ತಾವ್ರ ಪಪ್ಪ ಬಾದುಷಾ ತಂದಿದ್ದು. ತೋರ್ಸ ತೋರ್ಸ ಬಾದುಷಾನ ಜಿಲೇಬಿನ? ಮತ್ತೆ ಜಿಲೇಬಿ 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 ಬಾದುಷಾ ಅಲ್ಲಿದು ಜಿಲೇಬಿ ಓಪನ್ ಮಾಡು.
ಬಾರಿ ಸರ್. ಹಾ, ಜಿಲೇಬಿ.
ಜಿಲೇಬಿ ಜಿಲೇಬಿ ಮೊನ್ನೆ ಇನ್ನೂ ಖಾಲಿಯಾಗಿತ್ತು. ಫೋನ್ ಮಾಡಿ ಇವತ್ತು ಬೆಳಗ್ಗೆ ಬಸ್ಸಲ್ಲಿ ಹೇಳಿದಾನ ಜಿಲೇಬಿ ಬೇಕಂತೇಳಿ. ಆದಷ್ಟು ಜಲ್ದಿ ತಂದದ.
ಅಬ್ಬಾ, ಮೈ ಜಿಲೇಬಿ ಬೋಲ್ಯಾ.
ಚಲೋ.
ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಗಿದೆ. ಎಕ್ಸಾಕ್ಟ್ ಡೈಲಿ ಐದು ಗಂಟೆ ನೋಡಿ. ನಾವು ಏಳು ಐವತ್ತೈದಕ್ಕೆ ಮನೆ ಬಿಟ್ಟರೆ ಐದು ಗಂಟೆಗೆ ಬರ್ತೀವಿ. ಇದ್ರ ಮೇಲೆ ನಾನು ಮತ್ತೆ ಕೆಲಸ ಚಾಲು ಆಕತಿ. ನಮ್ಮ ಸ್ಕೂಲಲ್ಲಿ ಫೋನ್ ಅಲೋ ಇಲ್ಲ, ಹಾಗಾಗಿ ಡೈ ಸ್ಕೂಲಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಕಾಲು ಕೆ ಜಿ ತಂದಾರ ನೋಡ್ರಿ
ಹಾ, ಕಾಲ್ ಕೆಜಿ ಅಲ್ಲ,
ಜಿಲೇಬಿ, ವಿಹಾನ್ ಫೇವ್ರೆಟ್.
Full KG.
ಸೀ ಸ್ವೀಟ್ ತಿನ್ನೋದ್ರಾಗ ನಿಸೀಮ ಇವನು, ಸ್ವೀಟ್ ತಿನ್ನೋದ್ರಾಗ ನಿಸೀಮ. ಈ ನನ್ನ ಮಗ ನೋಡ್ರಿ, ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಹಾಲು ಕುಡಿಯೋದು ಬಿಟ್ಟು ಜಿಲೇಬಿ ತಿಂತಾ ಇದ್ದಾನ. ಅದು ಎರಡೆರಡು. ಹೆಂಗೈತಪ್ಪ ಸ್ವೀಟ್ ಐತಾ? ನೀವು ತಿಂದ್ರ ಚೆನ್ನಾಗಿತ್ತಾ? ಮಸ್ತ್ ಐತಾ? ಬಾದುಷಾ ಇನ್ನೂ ಚೆನ್ನಾಗಿ ಮಾಡ್ತಾರೆ, ಏನು ಮಾಡೋಣ, ಬಾದುಷಾ ಸಿಕ್ಕಿಲ್ಲ. ಬಾದುಷಾ ಥರ ಕೇಳಿದ್ದ ಇವನು ಗುಂಡ. ಸೊ ಚಹಾ ಮಾಡಬೇಕು, ಚಹಾ ಕುಡ್ದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಜರ್ಕಿನ್ ವಾಶಿಗೆ ಹಾಕ್ಯಾರ ನೋಡ್ರಿ ಇವರು. ಜಸ್ಟ್ ಟೂ ಲೀಟ್ರ್ ವಾಟರ್ ಕೊಟ್ಟಿದ್ದೆ ನಾನು. ನೆನೆ ಎಲ್ಲ ಸೊಪ್ಪಿನ ಪುಡಿಯಲ್ಲಿ ನೆನೆ ಹಾಕಿದ್ರು. ಇವತ್ತು ಜರ್ಕಿನ್ ಚೆನ್ನಾಗಿ ವಾಶ್ ಆಗ್ತಾಯಿದೆ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ರೆ ಕ್ಲೀನ್ ಆಗಲ್ಲ ಅಂತಾರೆ, ಬಟ್ ನಮಗೆ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ಮಾತ್ರ ಕ್ಲೀನ್ ಆಗೋದು. ಸೊ ಚಹಾ ಮಾಡಬೇಕು, ಲೈಟ್ ಆಫ್. ಚಹಾ ಮಾಡಿ ಕುಡಿದು ರೇಶ್ವರ್ ಮನೆಗೆ ಹೋಗಿ ಬರ್ಬೇಕು. ವಿಹಾನ್ ಹಲ್ವಾ ಬೇಕು ಅಂದಿದ್ದ, ಹಂಗಾಗಿ ಹಲ್ವಾ ಬಂದಿದೆ ಈಗೀಗ. ಸಿಹಿ ತಿನ್ನೋದ್ರಾಗ ನಿಸ್ಸೀಮ ನನ್ನ ಮಗ ಅಲ್ಲ.
ಹ್ಞೂ
ಹೆಂಗಿದೆ ಟೇಸ್ಟು? ಹೆಂಗಿದೆಪ್ಪ ಟೇಸ್ಟ್ ವಿಹಾನ?
ಹ್ಮ್
ಇದು ಯಾವುದು ರೈಸಿಂದ ಮಾಡೋದಾ ಅಲ್ವಾ?
ರೈಸ್ ರೈಸ್ ಮೈದಾ ಅಲ್ಲ, ರೈಸ್.
ಹೆಂಗೈತಿ?
ಇದನ್ನು ರೈಸಿಂದಾನೆ.
ಹೆಂಗೆ ಕ್ಯೂ
ಹೆಂಗೈತೆ ಟೇಸ್ಟು? ಮಸ್ತು.
ಮಸ್ತ್ ಹೈ, ಮಸ್ತ್ ಹೈ.
ಹ್ಞೂ ಮಸ್ತ್ ಅಂತ ನೋಡ್ರಿ.
ಹೌದಾ?
ಹ್ಞೂ ಟೇಸ್ಟ್ ಚೆನ್ನಾಗೈತ್ರಿ, ಸಖತ್ತಾಗೈತಲ್ವಾ?
ಸಿಹಿಗಿತ್ತಾ?
ಹ್ಞೂ ಮಾಡ್ರೇಟ್, ಮೀಡಿಯಮ್, ತೀರಾ ಸ್ವೀಟ್ ಇಲ್ಲ.
ಹ್ಞೂ
ಅವತ್ತು ನಾವಲ್ಲಿ ಬ ಇದು ಬಿಗ್ ಬಜಾರೆಲ್ಲ ಎಲ್ಲ ತಂದಿದ್ವಲ್ಲ, ಅದು ತುಂಬ ಸಿಹಿ ಇತ್ತು.
ಸ್ವೀಟ್ ಜಾಸ್ತಿ ಇತ್ತಾ?
ಇದೇನು ಕೊಬ್ಬರಿ ಹಾಲು ಮಾಡೋದಾ?
ಹ್ಞೂ ಪ್ಯೂರ್ ಕೊಕೊನಟ್ ನನಗೆ ಬೇಡ.
ಸಖತ್ತಾಗೈತೆ, ತಿಂದು ನೋಡ್ರಿ ನೀವೊಂದು. ಹ್ಞೂ ಹ್ಞೂ
दिन पूरा खाना भी ये खाई मुझसे लग रहा।
ಶಬಾಷ್. ಸ್ಕೂಲ್ಗೂ ಎಗ್ ಬಾಕ್ಸು ಫಿಕ್ಸು.
हम्म अब अम्मी आज सब खा, खाना नको।
ಹ್ಞೂ ಹಾಂ ಕೇಳಿಸ್ಕೊಂಡ್ರೇನ್ರಿ?
ಹ್ಞೂ
ನಾಳೆ ಊಟ ಬೇಡ ಅಂತೆ, ಬಾಕ್ಸಿಗೆ ಇದೆ ಕಟ್ಟಬೇಕಂತೆ. ನೋಡಿ ಹೆಂಗೈತಿ
ये भी एक बार खाना है इसका भी।
ಇದು. ಯಾವ ಥರದ್ದಲ್ವಾ
ಅದನ್ನು ತೆಗಿತೀನಿ.
ಇದು? Banana chips.
ನನ್ ತುಂಬಾ ಫೇವ್ರೇಟ್ ಅಂದ್ರೆ ಇದು ಇದು ಇದು.
ಹ್ಞೂ
ಇದು ಯಾದಕ್ಕೆ? ಇದು
ಹ್ಞೂ ಬಟ್ ಕಲರ್ ಕಲರ್ ಇರಲಿ ಅಂತ ಅವ್ರು ಮಾಡೋದೇನಲ್ಲ,
ಇದು
ಹ್ಞೂ
ಎಲ್ಲ ಟೇಸ್ಟು ಒಂದೇ.
ಇದು ಟೇಸ್ಟ್ ಬೇರೆ ಇರುತ್ತೆ ನೋಡೋಣ.
ಹ್ಞೂ ಇದೇನು ಆಚೆ ಇದ್ರೂ ಏನಾಗಲ್ಲ. ಸಖತ್ತಾಗಿದೆ ಇದು ಮಾತ್ರ. ಹ್ಞೂ ಹ್ಞೂ ಕಲರ್ಫುಲ್ ಸಖತ್ತಾಗಿದೆ ನೋಡೋಕ್ಕೆ. ಆವಾಗಲೇ ಮುಗಿಸ್ದೆ ನೀನು, ಬಲು ಭೀಮ ಬಿಡಪ್ಪ ನೀನು. ಸಿಹಿ ತಿನ್ನೋದ್ರಾಗ ನಿಸೀಮ, ನಾನ್ ವೆಜ್ ಒಲ್ಲೆ.
कैसे ಇದು भी
ये ಹರೀಶ್.
ಎಲ್ಲ ಕೂತ್ ಹೇಳ್ಬೇಕಲ್ಲ ನಿನಗೆ ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ.
अब्बा ये क्यों करते वो ये क्यों करते हम शीशे भी कटा हुआ।
ಹ್ಞೂ ಹ್ಞೂ
ಯಾಕಪ್ಪ ನಾಳೆ ಸ್ಕೂಲಿಗೆ ತಗೊಂಡು ಹೋಗಕ್ಕೆ ಅನ್ಕಂಡೆ. ಆಮೇಲೆ ಇದು ಆಯಿಲಿ ಜಾಸ್ತಿ ಇದ್ರೂ ಗಂಟ್ಲು ಕಟ್ತಾ ಬರಲ್ಲ ನೋಡ್ರಿ.
ಕೊಬ್ಬರೆಣ್ಣೆ. ಕೊಬ್ಬರೆಣ್ಣೆ. ಹ್ಞೂ
छोटा छोटा पीस कर रहे इसका।
ಅದ್ರಲ್ಲಿ ಎರಡು ಮಾಡ್ರಿ ನೀವು,
ಹ್ಞೂ
ಇದ್ರಾಗ ಎರಡು ಮಾಡಿಕೊಡ್ರಿ, ಅವ್ನಿಗೊಂದು ನನಗೊಂದು. ಅವ್ನು ಬಿಟ್ಟರೆ ಇವಾಗ ನೈಟ್ ಊಟ ಇದನ್ನೇ ಮುಗಿಸ್ ಮಕ್ಕಂದಾನ
हम्म
ಅಂತೆ ಮಕನೋಣ ನಿನ್ನ.
मुझे ये खाना अब्बा ಇದ್ರಾಗನು
ತಡಿಯಪ್ಪ, ಅದ್ರಾಗ ಎರಡು ಪೀಸ್ ಮಾಡ್ತತಿ, ದೊಡ್ಡದು ಯಾಕೆ ತಗೋತಿ?
ये ಟೇಸ್ಟ್ ಅದೇ.
हम्म
ಹ್ಞೂ ಬೇರೆ ಐತ.
ಹ್ಞೂ
ಹೆಂಗೆ ಸ್ಮೂತ್ನೆಸ್ ಎಲ್ಲ ಕಂಡುಹಿಡಿದ್ರ?
ಸ್ಮೆಲ್.
ಸ್ಮೆಲ್ ಬರ್ತೈತಾ? ಪೈನಾಪಲ್ ಫ್ಲೇವರಾ?
ಹ್ಞೂ
हम्म स्मेल दूसरा है।
अच्छा है।
ಹಲ್ವಾ
ಹ್ಞೂ
ಹೆಂಗಿದೆಯಪ್ಪ ಟೇಸ್ಟ್? ಏನು? ಹ್ಞೂ
हम्म
ಹ್ಞೂ <laughs>
ಅನಾನಸ್ಸು ಯಾವುದೋ ಫ್ಲೇವರ್ ಐತಪ್ಪ ಇದು. ಯಾವ ಥರ ಐತಪ್ಪ?
ಹ್ಞೂ
अनानास।
ಹ್ಞೂ
ಹ್ಞೂ ಹ್ಞೂ ಬೆಂಕಿ ಬುರ್ಜ.
ये किसे
ಹರೀಶ್ ಅಮ್ಮ.
ये
ಹ್ಞೂ ಸಖತ್ತಾಗೈತೆ.
अब्बा स्मूथनेस ना ऐसा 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 करे तो स्पॉन्जर सा दिखता है मुझे।
ಸ್ಪಾಂಜಿ ಅಂತ ನೋಡಿ, ಸ್ಪಾಂಜಿ.
ನೋಡಿ ಹಿಂಗಂತ
ಝೂಮ್ ಆಗ್ತಿಲ್ಲ ತಡಿ, ಇಡಿ ಝೂಮ್ ಆಗ್. ಹ್ಞೂ ಈಗ ಮಾಡು. ಸ್ಮೂತ್ ಸ್ಪಾಂಜಿ
ಹ್ಮ್
ತಿನ್ನು.
How is it? ಇವಾಗ ಹೋಮ್ವರ್ಕ್ ಮಾಡಿಲ್ಲ ಅಂತಂದ್ರೆ ಅಷ್ಟು ಹಲ್ವಾ ಹೊರಗೆ ಹಾಕ್ಬೇಕು.
ನಾ ಇಲ್ಲ, ಆಮೇಲೆ ಮಾಡೋದು ಹೋಮ್ವರ್ಕ್.
ನೀ ಯಾಕೋ ಝೂಮ್ ಆಗ್ತಿಲ್ಲಪ್ಪಿ.
ಅಮ್ಮಿ ಅಮ್ಮಿ
Super super halwa, but compare to this, this taste is very good.
ಅಮ್ಮಿ Homework ಮಾಡ್ಕೊಟ್ಟು
ಹ್ಞೂ ಚಲ್
ಆಯಾ
ಆಯಾ ಅಂತ ಹೇಳ್ಕಂದೆ ಬರ್ತದ ನೋಡವ. ಎಲ್ಲೋಗಿದ್ರಿ?
बस सलमान खान के शूज ले।
ಹೇ ದೇಖ್ ಹಿಂಗೆ ಲೇಮ ಕೋನ್ಸಾ ಶೂ ಕರ್ಕು ಏನೋ ಸಲ್ಮಾನ್ ಖಾನ್ ಶೂ ತಗೊಂಡೈತಂತಲ್ಲವ ಬಯ್ಯ. ಎಲ್ಲಿ? ಬಾ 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 ಬಾ, ಸೇಮ್ ಹಂಗೆ ಅದಾವೆ.
हम्म पाँच हजार आठ सौ
ಕೆತ್ತವ ಬಯ್ಯ ಐಸೆ ಕಾಸ್ಟ್ಲಿ. कौन सा ब्रांड?
बार्गन।
बा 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 आते थे उन्हों भी देखने हाथों कर को बोले भी कि कि चुप बैठे देखते थे।
आ बाबा बैठ बाबा।
ए भारी है भैया।
हम्म अब कहते हम्म भोपाल भोपाल में पाँच ये था शोरूम था।
किसमें ऑनलाइन में ऑर्डर करे भी दुकान को लाओ है।
वियान
ओहो
उन्हें क्या कर बोला ना। हम्म
रेशु तेरा जिंदगी में डाल ली थी ऐसा पाँच हजार का क्या मस्त दिस रहा देख रेशु.
आलिया
अम्मा बोले का करते वो
ಅಲ್ಲ ಹೆಂಗೈತ್ ನೋಡಿದು.
उन्हें भेजने वाला भी पूछ पूछ को भेजा सो
ಹೇ
पंप भरोसे ऊपर भेजा छोड़ो।
ने
मतलब कैश ऑन डिलीवरी है।
हम्म हम्म
हाँ ए भारी है,
आमा खा व्यान
ಮಸ್ತ್ ಇದೆ ಕ್ರಿಶ್. ತುಂಬಿದ್ ಪಾಡತೆ ಇಲ್ಲ. ಹಾ ಮಸ್ತಾಗೈತ್ ನೋಡ್. ನಾನು ನೆನ್ನೆ ತುಂಬಿದ್ದು. ಅಯ್ಯೋ ಅಯ್ಯೋ, ಕಾಲು ಕಾಲು ಬಗಲ ಕಾಲ್ಗಿಂತ ಜಾಸ್ತಿ ತುಂಬೈತಿ.
हमें काम भी भरे नहीं ना माँ।
ಹ್ಮ್ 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 ಆದ್ರೂ ಭಾರಿ ದೊಡ್ಡ ಸಂಪು ಇದು. ಏನಿಲ್ಲ ಅಂತಂದ್ರೆ ನೀವು ಎರಡು ಸತಿ ಮೂರು ಸತಿ ತುಂಬತ್ತೇನಲ್ಲ ನೀರು ಬಿಟ್ಟಾಗ.
हमें दिखा मैं हमें दिखा मैं
ನನಗೋಸ್ಕರ ರೇಷು ಕುಡಿಯೋ ನೀರು ತುಂಬಿಟ್ಟಾಳೆ. ಈಗ ಅಡುಗೆ ಎಲ್ಲ ಮುಗಿಸ್ಕೊಂಡು ನೀರು ಎತ್ಕೊಂಡು ಹೋಗ್ಬೇಕು ಇಲ್ಲಿಂದ.
पानी है।
ಎಷ್ಟು ಗಂಟೆಗೆ ಬಿಟ್ಟಿದ್ದಾರೆ ರೇಷು ನೀರು?
दस बजे करेक्ट दस बजे छोड़ा।
ನೋಡು, ನಾನು ನೆನ್ನೆ ತುಂಬಿದ್ದು ಒಳ್ಳೇದಾಯ್ತಾ ಇಲ್ಲ?
ಹನ್ನೆರಡು
ನಾನು ಅದೇ ಹೇಳಿದೆ.
ಹ್ಞೂ ನಮ್ಮ ಹುಡುಗಿ ನೋಡ್ರಿ, ಸಣ್ಣ ಹುಡುಗಿ ಥರ ಆಡ್ತಾವಳೆ.
ಹನ್ನೆರಡು ಗಂಟೆವರೆಗೆ ಊಟ.
ಅನ್ನು ಹೋಮ ಎಕ್ಸಾಮ್ ಪಳ್ಳೆ ಪಳ್ಳೆ ಅಮ್ಮ ಜಿ.
ಇತ್ಲಾಗ ಇವ್ರಿಬ್ರು ಆಡ್ತಾವ್ರೆ. ಇವ್ನು ನೋಡ್ರಿ ಸಣ್ಣ ಹುಡ್ಗನ್ ಥರ ಆಡ್ತಾವನೆ. ಹೋಮ್ವರ್ಕ್ ಇಲ್ಲ ಅಲ್ಲ ಯಾರಿಗೂ?
ಎಕ್ಸಾಮ್ ಐತ್ ನಮ್ಮವು.
Big boss
Big boss भी डाल देता हूँ।
From the region of
ಭಾರಿ ಐತಲ್ಲ.
लेदर का
The famous work of Aryabhatta is known as Aryabhatiya.
ಹ್ಞೂ क्या वैसे अमाउंट पाँच हजार चिल्लर कर बोले ना मैं।
King Raja देखो ये क्या Kannada
कन्नಡ.
Chapter
ये ना ये हुआ ये Kannada Kannada Missile nine India.
poem nine, chapter ten and eleven, nine <coughs> ten eleven.
A P J Abdul Kalam is a missile.
कहाँ ऑनलाइन में लिया तो
ನಮ್ಮ ಗೋಪಾಲ್ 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 का क्या हो गोपाल
ಅವ್ರ ಹತ್ರ ಹೇಳಿ ತರ್ಸಿರೋದು. ಹ್ಞೂ ಭೂಪಾಲ್ ಭೂಪಾಲ್ ಅಂತ ನೋಡು,
भोपाल।
गोपाल
ಭೂಪಾಲ್.
Gopal
ಇದೇನಿದು, ಏನಂತ ಬರ್ದಾರ ಇದ್ರಾಗೆ?
aunty card
ಬ್ರುಗನ್ boots two thousand sixteen.
हम्म
ये देख कौन सा कार्ड को दूं आंटी?
ಭಾರಿ ಆಗಿತ್ತಲ್ಲ.
आंटी कौन सा कार्ड को दूं आंटी?
ಹಾಂ,
ये कौन सा कार्ड को
ಚಾಪ್ಟರ್ ನಂಬರ್ ನೈನ್ ಕಾರ್ಡು
अयो आई कौन सा आई
ಸಖತ್ತ ಕಾಣತ್ತೆ. ಇದಕ್ಕೆ ಏನಾಗ ಗೊತ್ತಾ? Cream colour pant, black shirt,
हाँ रोज बोल रहे थे
cream pant, black shirt, gloves,
फिर उठा ना वो दिखना ना वो वही चाकू
ಹಾಂ ಗ್ಲೌಸ್,
लेदर लेदर है।
आज
ಹ್ಯಾಂಡ್ ಗ್ಲೌಸ್.
है अब्बा के हैंड ग्लव्स
अनु नीचे बैठ गया वहाँ पर।
ಭಾರಿ ಮಸ್ತ್ ಹೋತ.
ಏನು ವಾಚ
ನಮ್ಮ ಹಿಂದೆ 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 ಪಿಳ್ಳೆಗಳು ಬಂದಾರ ನೋಡ್ರಿ, ಅನ್ನು ಮತ್ತು ಆಲು.
वहाँ ऊपर टच हो सकता
ಈಗ ಇವರು ಅವ್ರ ಮನೆಗೆ ಹೋಗ್ಬಿಟ್ಟು ಪಾಯಸ ತಿನ್ಕೊಂಬಂದ್ವಿ.
कहाँ रखी वो चाकू की है प्लेट का?
ಇಲ್ಲ ಐತೆ ಅಲ್ವಾ? ನಾ ಯಾನ್ ಚೈನಾ ಪ್ಲೇಟ್ ಮೇ प्लेट में कट रखी देखो, दाल को दियो कटोरा में दे, वो उनका कटोरा है देखो छोटा.
कौन सा ये है
हम्म वो एक पीस, वो एक पीस, वो दो वो दो डालो.
पूरा डाल इसके लिए
हम्म वो डालो पूरा, वो एक डालो. हम्म शॉर्ट हलवा.
ತಿಳ್ಕೊಂಡು ಬಿಡು ಕಾಟ
हम्म हलवा.
गिरलेक जाती है।
ಏ ಅನ್ನು ಗಿರಾಲೇಕ್ ಜಾತಿ ಅಲ್ವಾ? ಅಯ್ಯೋ ಎಂತ ಇಟ್ಟಿದ್ರದ್ ಲೋ ಮರಿಯ. ಗಿರಾಲ ನೀವು ವಯಸ್ಸಾಶ್ಲೇಕ್ ಜನ.
होशियार से लेके जाओ।
हम्म पकड़े उसको, ये ऊपर एक हाथ. हुशार से जाओ बाद कुत्ता गित्ता मुंह तलिंगा
हाँ
क्या ए अंकली प्ले माँ
बाय विहान बाय।
ये गिरा लेंगे तुम्हें, तुम होशियार से देख ले जाओ।
कल लिया था ना मैंने।
हुशार से जाओ. ಹ್ಞೂ ಹ್ಞೂ ಬಾಯ್ ಬಾಯ್ ಬಾಯ್.
Bye aunty.
ಹ್ಞೂ ಅಲ್ವಾ ತಗೊಂಡು ಹೋದ್ರ ಅವರು. ನೀ ಓದಕ್ಕೆ ಕೂತ್ಕೊಳ್ಳಪ್ಪ, ಹೋಮ್ವರ್ಕ್ ಮಾಡ್ತಾ ಕೂತ್ಕ ನೀನು, ನಾ ಅಡುಗೆ ಮಾಡ್ತೀನಿ. ಟೈಮ್ ಬಂದ್ಬಿಟ್ಟು ಏಳು ಇಪ್ಪತ್ತಾಗೈತಿ.
वो क्या है?
ಸೊ ಬಿಗ್ ಬಾಸ್ ಬರೋದ್ರೊಳಗೆ ವಿಹಾನ್ ಹೋಮ್ವರ್ಕ್ ಮುಗಿಸ್ಕೊಂತಾನ, ನಾನು ಅಡುಗೆ ಮುಗಿಸ್ಕೊಂತೀನಿ, ಬಟ್ಟೆ ಎಲ್ಲ ಮಡ್ಚಿಟ್ಟು ಬಿಗ್ ಬಾಸ್ ನೋಡ್ಕೊಂತ ಮಮ್ಮ ಊಟ ಮಾಡೋದು.
ये ना देखें
ಇವ್ರು ನೋಡಿ ಸಣ್ಣ ಹುಡುಗ್ರ ಥರ ಆಡ್ತವ್ರೆ.
ये वास्ते कल दो मीटर होया।
ಹ್ಞೂ ಹ್ಞೂ ವಿಹಾನ್ ಎಷ್ಟು ಮೇಲೆ ಎಗರಿಸ್ತಾನೆ ಗೊತ್ತಾ ಅದನ್ನ?
ಸ್ವಲ್ಪ ಮೇಲೆ, ಜಾಸ್ತಿ ಇಲ್ಲಪ್ಪ.
ಹ್ಞೂ
ಅಲ್ಲಿ
ಆಟ ಆಟ.
ಓಯ್.
Hi fi hi fi Vihaan.
Mat first ಕರ.
ಹ್ಞೂ ಬಾ.
लास्ट में मैथ करा तुम्हें, फर्स्ट करने का बाद में लास्ट मैथ करो, ऐसा हमारा रूल्स रूल्स हमारे.
ಹೈಫೈ. ಏ ಹೈಫೈ ಜೋರಾಗಿ.
वो लाइट डाला, लाइट डाला, वो दरवाजा बंद कर, फैन ऑन कर, अभी वेदर पे.
ಅಮ್ಮ ಕೇಳಿದ್ದೆ ತಪ್ಪಾಯ್ತು. ರೈಟಿಂಗ್ ಒಂದು ಹೋಮ್ವರ್ಕ್ ಐತಿ, ರೀಡಿಂಗ್ ಮೂರು ಹೋಮ್ವರ್ಕ್ ಐತಿ.
ದೇ ಹೊರಗೆ ಬಂದೇವು.
ಬ ಹೋಗ ಹೋಗ ನಿನ್ನ. ಏಯ್ ಅಡುಗೆ ಮಾಡ್ಬೇಕು ಸುಮ್ಮನೆ, ಕೈಗೆ ಉಳ್ಕಿದ್ರೆ ಏನು ಮಾಡಲಿ ನಾನು? ಅವ್ನು ಯಾವ ನೀವನು ತಲೆ ಕೆಟ್ಟವನು ಹೋಗತ್ತಾಗೆ. ಏಯ್ ಕೈ ನೋವಾದ್ರೆ ಮನುಷ್ಯನ ಏನು ನೀನು?
ನೈಟ್ में होमवर्क नहीं लिखना.
ಏಯ್ ಏ ಸುಮ್ಮನಿರ ಮಾರಾಯ, ನಿಧಾನಕ್ಕೆ. ಒಂಥರ ಮೆಂಟ್ಲಿದ್ದಂಗೆ ನೀನು. ಹ್ಞೂ ಓಡ್ದೆ ಯಾರಿಗನ ಅಡ್ಡ ಮಲಗಿಸಿ ಜ ಜಲ್ದಿ ಹೋಮ್ವರ್ಕ್ ಮುಗಿಸ್ಕ. ನಮ್ದು ವಿಹಾನಿಂದ ಊಟ ಆತು. ಊಟ ಆಗ್ಬಿಟ್ಟು ಅವ್ರ ಪಪ್ಪ ಬಿಗ್ ಬಾಸ್ ನೋಡ್ತಾವ್ರೆ. ಇವನೇನೋ ಕ್ಲೇ ಮಾಡಿದ್ದೀನಿ ಅಂತೇಳಿ ತೋರಿಸ್ತವನೆ. ಸೊ ಈಗ ಟೈಮ್ ಬಂದ್ಬಿಟ್ಟು ಟೆನ್ ಫಿಫ್ಟೀನ್ ಆಗೈತೆ. ನಡಿಯಪ್ಪಿ ಮಕ, ಎದ್ದ ಎದ್ದ ಹೋಗಪ್ಪ ಮಕನ, ಬೆಳಗ್ಗೆ ಎಚ್ಚರ ಆಗಲ್ಲ ನೋಡು. ಎದ್ದ ಬಾ ಬಾ. Good night.
Good night, bye.